ಹಾಯ್ ಎಲ್ರಿಗೂ ನಮಸ್ಕಾರ, ramyabhaveentalks Kannada ಚಾನಲ್ಗೆ ಸ್ವಾಗತ. ಸೊ ನಾವು ಹೊಸ ವರ್ಷನ welcome ಮಾಡೋದಕ್ಕೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನಾನು ಹಳೆ ವಿಡಿಯೋಸ್ ಎಲ್ಲ ತೋರಿಸಿದ್ದೀನಿ. ನಮ್ಮೂರು ಬಂದುಬಿಟ್ಟು ಸಕಲೇಶ್ಪುರದಲ್ಲಿರೋದು. ಸಕಲೇಶ್ಪುರದಿಂದ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಒಳಗಿರುವಂಥ ಊರು. ನೀವು ನೋಡಿಲ್ಲ ನನ್ನ ಹಳೆ ವೀಡಿಯೋಸ್ನ ಅಂತ ಅಂದರೆ ನೋಡಿ. ಯಾರ್ಯಾರು ನೇಚರ್ ಲವ್ ಮಾಡ್ತೀರಾ, ನಮ್ಮೂರು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಸೊ ಸ್ವಲ್ಪ ಲಗೇಜ್ ಎಲ್ಲ ಜಾಸ್ತಿ ಇತ್ತು, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ಮಗಳು, ನಮ್ಮ ಮನೆಯವರು ಇಷ್ಟು ಜನ ಹೋಗ್ತಾ ಇದ್ದೀವಿ. ಆಮೇಲೆ ಇಯರ್ ಎಂಡ್ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಜನ ಜಾಯ್ನ್ ಆಗೋ ಅಂಥವ್ರು ಇದ್ದಾರೆ. ಮಳೆಗಾಲದಲ್ಲಿ ಹೋಗೋಕ್ಕಿಂತ ಸ್ವಲ್ಪ ಚಳಿಗಾಲದಲ್ಲಿ ವೆದರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಕೋಲ್ಡಾಗಿ. ಮಳೆಗಾಲದಕ್ಕಿಂತ ನಮಗೆ ಚಳಿಗಾಲ ಮತ್ತು ಬೇಸಿಗೆಗಾಲದಲ್ಲಿ ನಮ್ಮೂರು ಚಂದ ಅಂತಲೇ ಹೇಳ್ಬೋದು. ಹೋಗೋ ದಾರಿನೇ ನೋಡಿ ಎಷ್ಟು ಚೆನ್ನಾಗಿದೆ. ಹೋದ ತಕ್ಷಣ ನಾವು ಅಲ್ಲಿಂದ Hassan ಬಿಟ್ಟು ಒಂದು ಸ್ವಲ್ಪ ಈ ಆಲೂರು ಮತ್ತು ಬಾಳ್ಳುಪೇಟೆ ಎಲ್ಲ ಎಂಟ್ರ್ ಆಗ್ತಾ ಇದ್ದಂಗೆ, ಈಗಂತೂ ಸ್ವಲ್ಪ ಅಲ್ಲೂ ಎಲ್ಲ ರಿಂಗ್ ರೋಡ್ ಆಗಿರೋದ್ರಿಂದ ಅಷ್ಟು ಡಿಫ್ರೆನ್ಸ್ ಗೊತ್ತಾಗಲ್ಲ. ನಾವು ಸ್ವಲ್ಪ ಈ ಸಕಲೇಶಪುರ ಬಿಟ್ಟು ಹಾನ್ಬಾಳ್ ಒಳ ಹತ್ತತ್ರ ಎಂಟ್ರ್ ಆಗ್ತಾ ಇದ್ದಂಗೆ ನಮಗೆ ಒಂಥರ ಕೂಲಾಗಿ ಫೀಲ್ ಆಗುತ್ತೆ. ಆ ಮಲ್ನಾಡ್ದು ಏನು ಏನಂತಾರೆ, ಆ ವೈಬ್ಸ್ ಆಗಿರ್ಬೋದು, ಇಲ್ಲ ಅಥೆಂಟಿಕ್ ಫೀಲ್ ಆಗಿರ್ಬೋದು ಬರುತ್ತೆ ಅಂತಲೇ ಹೇಳ್ಬೋದು. ನಮ್ಮೂರು ಬಂದುಬಿಟ್ಟು ಹಾನ್ಬಾಳಿಂದ ದೇವಲ್ಕೆರೆಗೆ ಹೋಗಿ ಅಲ್ಲಿಂದ ನಮ್ಮ ಮನೆಗೆ ಹೋಗುವಂಥದ್ದು. ಮಲ್ನಾಡ್ ಮನೆಗಳು ಸೊಬಗೆ ಚಂದ ಅಂತ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನೆಕ್ಸ್ಟ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನಾವು ಯಾವ ರೀತಿ ನ್ಯೂ ಇಯರ್ನ, ಹೊಸ ವರ್ಷನ ಬರ್ಮಾಡ್ಕೊಂಡ್ವಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ಭವ್ಯಕ್ಕ ಉಪ್ಪು ಮೀನು ಸಾರು ಅಂತ ಅಂದರೆ ಒಣಗಿದ ಮೀನು ಸಾರನ್ನ ರೆಡಿ ಮಾಡ್ತಾಯಿದ್ರು. ಒಣಗಿದ ಮೀನು ಸಾರು ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಅದನ್ನು ಸ್ವಲ್ಪ ಇಡೀ ರಾತ್ರಿ ನೆನೆಸಿದ್ರು ತುಂಬ ಚೆನ್ನಾಗಿ ಬರುತ್ತೆ, ಉಪ್ಪು ಉಪ್ಪಾಗೋದಿಲ್ಲ ಸಾಂಬಾರು. ಅವಾಗ ನೆನೆಸಿ ಅವಾಗ ಮಾಡೋದು ಸ್ವಲ್ಪ ಉಪ್ಪು ಅನಿಸುತ್ತೆ. ಹೇಗೆ ಮಾಡಿದ್ವಿ, ಹೇಗಿತ್ತು ಸಾಂಬಾರು, ಟೇಸ್ಟ್ ಎಲ್ಲ ಯಾವ ರೀತಿ ಇತ್ತು ಅಂತ ನೋಡೋಣ ಬನ್ನಿ. ಯಾವ ಮೀನಿದು ಭವ್ಯಕ್ಕ?
ಇದು ಕಡಿ ಮೀನು.
ಕಡ್ಡಿ ಮೀನು.
ಹ್ಞೂ, ಕಡ್ಡಿ ಮೀನಲ್ಲ, ಕಡಿ ಮೀನು.
ಕಡಿ ಮೀನು.
ಹ್ಞೂ,
ಎಲ್ಲದನ್ನು ಹೆಂಗೆ ಮಾಡಿದ್ರಿ ಹೇಳಿ? ಕಟ್ ಮಾಡಿರೋದು?
ಕಟ್ ಮಾಡ್ಕೊಂಡೆ, ದೊಡ್ಡದಿರುತ್ತೆ, ಅದನ್ನ ಕಟ್ ಮಾಡಿ ಹ್ಞೂ ಕಟ್ ಮಾಡಿ ನೆನೆಗೆ ಹಾಕಿದ್ದೀನಿ.
ಹಾಂ, ಕ್ಲೀನ್ ಮಾಡಿ ಕಟ್ ಮಾಡಿದ್ರಾ?
ಅದು ಉಪ್ಪೆಲ್ಲ ಬಿಡ್ಕೋಬೇಕು ಅಂದ್ರೆ ನೆನಿಬೇಕು.
ಹ್ಞೂ ಹ್ಞೂ ಎರಡು ಟೊಮೆಟೊನಾ?
ಮೂರು ಟೊಮೆಟೊ.
ಒಂದು ಮೂರು ಟೊಮೆಟೊನ ನೀರಿಗೆ ಹಾಕ್ಬಿಟ್ಟು ಬೇಯಕ್ಕೆ ಹಾಕ್ಕೊಂಡಿರೋದು. ಇನ್ನೇನು ಹಾಕಿಲ್ಲ ಅಲ್ವಾ, ಉಪ್ಪು ಅದೆಲ್ಲ?
ಏನು ಹಾಕಿಲ್ಲ, ಆಫ್ ಮಾಡೋದು.
ಬರೀ ಟೊಮೆಟೊ. ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ
ಅದು ಮಿಕ್ಸಿಗೆ ಹಾಕೊಳ್ಳೋಕೆ.
ರುಬ್ಕೋಬೇಕು ಅದನ್ನು. ಅರ್ಧದಲ್ಲಿ ಒಂದು ಅರ್ಧ ಭಾಗದಷ್ಟು ಕಾಯಿ ಹಾಕ್ಕೊಂಡಿದ್ದೀರಲ್ವ?
ಹ್ಞೂ,
ಇದಕ್ಕೆ ಖಾರದ ಪುಡಿ
ಒಂದು ಮೂರು ಸ್ಪೂನ್.
ಒಂದು ಮೂರು ಸ್ಪೂನ್ ಖಾರದ ಪುಡಿ, ಒಳ್ಳೆ ಮಲ್ನಾಡ್ ಸ್ಟೈಲು ಒಣಗಿದ ಮೀನು ಸಾಂಬಾರು ಟೇಸ್ಟ್ ಹೇಗಿರುತ್ತೆ ನೋಡೋಣ ಬನ್ನಿ. ಇದಕ್ಕೆ ಧನಿಯಾ ಪುಡಿ, ಖಾರ ಪುಡಿ, ಧನಿಯಾ ಪುಡಿ ಮ್ಯಾಂಡೇಟರಿ ಎಲ್ಲದಕ್ಕೂ. ಇದು ಅಷ್ಟೇ ಒಂದು ಎರಡೂವರೆಯಿಂದ ಮೂರು ಸ್ಪೂನಷ್ಟು ಧನಿಯಾ ಪುಡಿ, ಸ್ವಲ್ಪ ಅರಶಿನದ ಪುಡಿ. ಆವಾಗಲೇ ಬೇಯಿಸಿಟ್ಕೊಂಡಿರೋ ಅಂಥ ಟೊಮೆಟೊ ಇದೆಯಲ್ಲ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಆ ಟೊಮೆಟೊನ ಹಾಕ್ಕೊಂಡು ರುಬ್ಕೊಳ್ಳೋದು. ಈರುಳ್ಳಿ ಏನು ಹಾಕಲ್ಲ ಅಲ್ವಾ?
ಅದು ಒಗ್ಗರಣೆಗೆ ಹಾಕೊಳ್ಳಿ.
ಈರುಳ್ಳಿ, ಮೆಣಸಿನ್ಕಾಯಿ ಒಗ್ಗರಣೆಗೆ ಮಾತ್ರ. ಇಷ್ಟನ್ನು ರುಬ್ಕೊಳ್ಳೋದು. ಮಸಾಲೆ ಇಷ್ಟೇ ಮಸಾಲೆ, ಲೈಟಾಗಿ ಮಾಡ್ಕೊಳ್ಳೋ ಮಸಾಲೆ, ಜಾಸ್ತಿ ಮಸಾಲೆಗಳೇನೂ ಇಲ್ಲ, ಬರೀ ಖಾರ ಪುಡಿ, ಸಾಂಬಾರು ಪುಡಿ ಮತ್ತು ಕಾಯಿ ಅಷ್ಟೇ.
ಹ್ಞೂ,
ಸಾಸಿವೆ, ಜೀರಿಗೆ, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ.
ಒಂದೆರಡು ಕರಿಬೇವಿನ ಸೊಪ್ಪು.
ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿಟ್ಟಿರೋ ಅಂಥ ಮಸಾಲೆ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಸಾಂಬಾರು ಕನ್ಸಿಸ್ಟೆನ್ಸಿ ಥರ ಮಾಡ್ಕೊಬೇಕು.
ಹೋಗ್ಬೇಕು. ಮೀನು ಚೆನ್ನಾಗಿ ತೊಳ್ಕೊಬೇಕು, ಉಪ್ಪಿನ ಅಂಶ ಹೋಗ್ಬೇಕು ಅದಕ್ಕೆ.
ಹ್ಞೂ ಅಂದರೆ ಸ್ವಲ್ಪ ಉಪ್ಪಿರುತ್ತೇನೋ ಅಲ್ವಾ ಮೀನಲ್ಲಿ?
ಹ್ಞೂ, ಉಪ್ಪು ಜಾಸ್ತಿ ಹಾಕೋಬಾರ್ದು ಸಾಂಬಾರಿಗೆ.
ಕಡಿಮೆ ಹಾಕ್ಬೇಕು ಸ್ವಲ್ಪ.
ಹ್ಞೂ
ಇದನ್ನು ಚೆನ್ನಾಗಿ ತೊಳ್ಕೊಂಬಿಟ್ಟು ಕ್ಲೀನ್ ಮಾಡಿ ಅದಕ್ಕೆ ಹಾಕೋದಷ್ಟೇ.
ಹ್ಞೂ
ಜಾಸ್ತಿ ಹೊತ್ತು ಬೇಕಾ ಬೇಯೋಕ್ಕೆ?
ಇಲ್ಲ, ಒಂದು
ಇದಕ್ಕೆ ಸ್ವಲ್ಪ ಹುಳಿ ಹಾಕೋಬೇಕು. ನಾರ್ಗದ ಹುಳಿನ ಭವ್ಯಕ್ಕದು?
ಹ್ಞೂ ನಾಲ್ಕು.
ನಾರ್ಗದ ಹುಳಿ ಈ ಕಡೆ ಮಲೆನಾಡು ಕಡೆ ಫೇಮಸ್ಸು. ಮತ್ತು ಹುಳಿನೂ ಅಷ್ಟೇ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ನಿಂಬೆ ಹುಳಿ ಥರ ಅಲ್ಲ. ನೀವು ಅದಿಲ್ಲ ಅಂತ ಅಂದರೆ ಮನೇಲಿ ನಿಂಬೆ ಹುಳಿ ಇಲ್ಲ ಹುಣಸೆ ಹುಳಿ ಯಾವುದನ್ನಾದರೂ ಹಾಕೋಬಹುದು. ನೋಡಿ, ಅದರಿಂದ ಹುಳಿ ತೆಗಿಯೋ ಪ್ರೊಸೀಜರು ಈ ಥರ.
ಕಂಬೂಟ್ ಹಾಕಂದಾರ ಆ ಇದಕ್ಕೆ ಹೋಗಿ ಕತ್ತಿ ಇಸ್ಕೊಂಡು ಕಡ್ದೆ ತಗೊಳ್ಳಿ. ಹೊರಗಡೆ ಇಲ್ಲ, ಇಲ್ಲೇ ಇಲ್ಲ.
ಒಂದು ಫುಲ್ಲು ಹುಳಿ ಹಾಕೊಳ್ಳೋದು
ಅಲ್ಲ, ಅಲ್ಲಿ ಹೊರ್ಗಡೆ ಇಡು, ಹೊರ್ಗಡೆ.
ಈ ಥರ ನಾರ್ಗದ ಹುಳಿ ಅಂತ ಅಂದರೆ. ಹ್ಞೂ ಉಪ್ಪು ಆಮೇಲೆ ಹಾಕೊಂತೀರಲ್ವ ನೋಡಿ.
ಇಲ್ಲ, ಸ್ವಲ್ಪ ಹಾಕಿರ್ತೀನಿ, ಆಮೇಲೆ ಅದು ಉಪ್ಪಿರುತ್ತಲ್ಲ.
ಹ್ಞೂ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಮೀನು ಹಾಕೊತ ಇದ್ದೀರ.
ನೋಡೋಕ್ಕೆ ನೋಡಿ ಹೆಂಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಒಣಗಿದ ಮೀನಂತ ಅನ್ಸೋದೇ ಇಲ್ಲಪ್ಪ. ನಮ್ಮ ಕಡೆ ಬರೀ ಕರಿ ಮೀನು ಒಂದು ಮಾಡ್ತಾರೆ Hassan ಕಡೆ, ಇಲ್ಲಿ ಬೇರೆ ಬೇರೆ ಥರದ ಮೀನಿದು. ನೋಡೋಣ, ನಾನು ಫಸ್ಟ್ ಟೈಮ್ ಇದನ್ನು ತಿಂತಾ ಇರೋದು ಈ ಮೀನನ್ನ, ಹೇಗೆ ಬರುತ್ತೆ ಟೇಸ್ಟ್ ಅಂತ ಅಂದ್ಬಿಟ್ಟು. ಟೇಸ್ಟಿಯಾಗಿರೋ ಅಂಥ ಕಡಿಮೀನು ಸಾಂಬಾರು ಮತ್ತು ಮಲ್ನಾಡ್ ಅಕ್ಕಿ ರೊಟ್ಟಿ. ಏನು ಮೀನು ಅಂತಾರೆ ಇದಕ್ಕೆ ಇದ್ರ ಜೊತೆ?
ತರ್ಕೆ.
ತೊರ್ಕೆ.
ಅಯ್ಯೋ, ಬಿಸಿ ಮಾಡಿಲ್ವಲ್ಲ.
ಹ್ಞೂ,
ವಾ,
ತಿನ್ನಕ್ಕಿಂತ ಮುಂಚೆನೇ ವಾವ್ ಅಂತಿದೆಯಲ್ಲ, ಘಮ ಘಮ ಅಂತ ಸ್ಮೆಲ್ ಬರ್ತಿರೋದಕ್ಕೆ.
ಹ್ಮ್,
ಸೂಪರಾಗಿದೆಯಾ?
ಸೂಪರ್.
ಸೂಪರಾಗಿದೆಯಂತೆ. ಒಂದ್ಸಲ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹ್ಮ್.